ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಎನ್ ವೈ ಗೋಪಾಲಕೃಷ್ಣರವರ ಅಭಿವೃದ್ಧಿ ಕೆಲಸಗಳನ್ನ ನೋಡಿ ಸಹಿಸಲಾರದೆ ವಿರೋಧ ಪಕ್ಷದ ಬಿಜೆಪಿಯ ಕಾರ್ಯಕರ್ತರು ಶಾಸಕರ ಬಗ್ಗೆ ವಿರೋಧ ಇಲ್ಲಸಲ್ಲದ ಆರೋಪ ಮಾಡುತ್ತಿದ್ದಾರೆ ಎಂದು ಕಾಂಗ್ರೆಸ್ ಕಾರ್ಯಕರ್ತರು ಆರೋಪಿಸಿದ್ದಾರೆ.
ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಈ ಒಂದು ರೋಡ್ ಬಗ್ಗೆ ಒಂದು ಯೂಟ್ಯೂಬಲ್ಲಿ ಒಂದು ನ್ಯೂಸ್ ನೋಡ್ತಿದ್ವಿ. ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಈ ಒಂದು ನಮ್ಮ ನಾಗೇಟಿಂದ ಬರೋ ಜೋಗಿಹಟ್ಟಿ ಮಾರ್ಗವಾಗಿ ಬಹಳ ಹದಗೆಟ್ಟೋಗಿತ್ತು ರೋಡು. ಅನೇಕ ನ್ಯೂಸಲ್ಲಿ ಆಗಿತ್ತು ರೋಡ್ ಭಾಳ ತುಂಬ ಕೆಟ್ಟೋಗೈತಂತ. ನಮ್ಮ ಮಾನ್ಯ ಶಾಸಕರಾದ ಎನ್ ವೈ ಗೋಪಾಲಕೃಷ್ಣ ಸಾಹೇಬರು ನಮ್ಮ ಈ ಒಂದು ಅವಗಾಹನೆಗೆ ಹೋಗೊಟ್ಟು ನಾ ಅತಿ ಶೀಘ್ರದಲ್ಲಿ ಸರ್ಕಾರದಿಂದ ಹಣ ಬಂದ ನಂತರ ಫಸ್ಟು ನಿಮ್ಗೆ ರೋಡ್ ಮಾಡ್ತಂತ ಹೇಳಿದರು. ಆ ಕೊಟ್ಟ ಭರವಸೆಯಂತೆ ಮೊದಲನೇದಾಗಿ ನಮ್ಮ ಗ್ರಾಮದಲ್ಲಿ ರೋಡ್ ಮಾಡಿಕೊಟ್ಟಿದ್ದಾರೆ. ಈ ಒಂದು ರೋಡು ಭಾಳ ಉತ್ತಮವಾಗಿದೆ. ಸುಮಾರು ನೋಡಿರ್ಬೋದು, ಈ ರೋಡ್ಗೆ ಹೋಗ್ಬೇಕಾದ್ರೆ ಆಂಬುಲೆನ್ಸರ್ ಬಂದರೆ ಏನಪ್ಪ ಇವರು ರಾಜಕೀಯ ಮಾಡ್ತಿದ್ದಾರೆ, ರೋಡ್ ಆಗಿಲ್ಲ ಅಂತ ಹೇಳ್ತಿದ್ರು. ತುಂಬ ಗುಣಮಟ್ಟದ ರೋಡ್ ಮಾಡಿದ್ದಾರೆ. ಯಾರೋ ಬಂದ್ಬಿಟ್ಟು ನಮ್ಮ ಗ್ರಾಮಸ್ಥರೆಲ್ಲ ಏನಲ್ಲ ಬಂದ್ಬಿಟ್ಟು ಹೇಳ್ದಲ್ಲ ಕೇಳ್ದಲ್ಲ ಬಂದ್ಬಿಟ್ಟು ಎಲ್ಲೋ ರೋಡ್ ಕೆಟ್ಟೋಗಿರೋದು ಮಾಡ್ಕೊಂಬಂದ್ಬಿಟ್ಟು ಇಲ್ಲಿ ರೋಡ್ ಚೆನ್ನಾಗಿ ಮಾಡಿಲ್ಲ ಹಂಗೆ ಹಿಂಗೆ ಶಾಸಕರ ಬಗ್ಗೆ ಅವ್ರು ತೇಜೋವಧೆ ಮಾಡಬಾರ್ದು. ನಮ್ಮ ಗ್ರಾಮಸ್ಥರು ಇದ್ವಿ, ನಮ್ಮಲ್ಲಿ ಇರೋದು ಪಾಟಿ ಜನಗಳಿದ್ದಾರೆ, ತುಂಬ ಜನ ಇದ್ದಾರೆ. ಹಂಗಾಗ್ಬಿಟ್ಟು ಯಾರೋ ಬಂದ್ಬಿಟ್ಟು ಇಲ್ಲೆಲ್ಲಿ ಏನೇನೋ ಇಲ್ಲ ಸಲ್ಲದ ಆರೋಪ ಮಾಡಬಾರ್ದು. ಯಾಕೆ ಮಾಡ್ತಾರಂತ ನಮ್ಗೆ ಗೊತ್ತಿಲ್ಲ.
ಇವತ್ತು ಮೊಳಕಾಲ್ಮೂರು ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಎನ್ ವೈ ಗೋಪಾಲಕೃಷ್ಣ ಅವರ ಅನುದಾನ ಅಡಿಯಲ್ಲಿ ಸುಮಾರು ಒಂದು ಎರಡು ಕೋಟಿ ವೆಚ್ಚದಲ್ಲಿ ಈ ಒಂದು ರಸ್ತೆ ಅಭಿವೃದ್ಧಿ ಆಗಿದೆ. ನಾವು ಬಂದು ಈ ಕಾಮಗಾರಿಯನ್ನು ವೀಕ್ಷಣೆ ಮಾಡಿದಂಥ ಸಂದರ್ಭದಲ್ಲಿ ಒಳ್ಳೆಯ ಗುಣಮಟ್ಟದ ಕಾಮಗಾರಿ ಆಗಿದೆ. ಬಟ್ ಕೆಲವರು ಏನು ಇಲ್ಲ ಸಲ್ಲದ ಆರೋಪಗಳನ್ನು ನಿನ್ನೆ ಮೊನ್ನೆ ಮಾಡಿರ್ತಕ್ಕಂಥದ್ದು ನಮ್ಮ ಒಂದು ಗಮನಕ್ಕೆ ಬಂದಿರತಕ್ಕಂಥದ್ದು. ಹಾಗಾಗಿ ನಾವು ಈ ಖುದ್ದು ಈ ಒಂದು ಸ್ಥಳಕ್ಕೆ ಬಂದು ನಮ್ಮ ಕಾಂಗ್ರೆಸ್ ಮುಖಂಡರುಗಳು ಮತ್ತು ಜೋಗಟ್ಟಿಯ ಗ್ರಾಮಸ್ಥರೆಲ್ಲ ಬಂದು ವೀಕ್ಷಣೆ ಮಾಡಿದಂಥ ಸಂದರ್ಭದಲ್ಲಿ ಬಹಳ ಅಚ್ಚುಕಟ್ಟಾಗಿದೆ. ಈ ಹಿಂದೆ ಈ ರೋಡು ಬಹಳ ಗುಂಡಿ ತಗ್ಗುಗಳಿಂದ ಕೂಡಿತ್ತು. ಸ ಸಾಹೇಬರು ಎಮ್ ಎಲ್ ಎ ಸಾಹೇಬರು ಯಾವುದೋ ಒಂದು ಕಾಮ ಒಂದು ಕೆಲಸಕ್ಕೆ ಈ ಜೋಗಟ್ಟಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ಅವರು ಈ ಒಂದು ರಸ್ತೆ ನೋಡಿ ಅವಳು ಅವರು ತಮ್ಮ ಗಮನಕ್ಕೆ ತಗೊಂಡು ಇಮಿಡಿಯೇಟಾಗಿ ಈ ರಸ್ತೆಯನ್ನು ಅವರು ಸ್ಯಾಂಕ್ಷನ್ ಮಾಡಿಸಿದರು. ಸ್ಯಾಂಕ್ಷನ್ ಮಾಡಿಸಿ ಈ ಒಂದು ಈ ಈ ಭಾಗದ ಜನರಿಗೆ ಓಡಾಡಲಿಕ್ಕೆ ಬಹಳ ಏನು ಅನುಕೂಲ ಮಾಡಿಕೊಟ್ರು. ಹಾಗಾಗಿ ಈ ಕೆಲವು ಯಾವ ವಿರೋಧಿಗಳು ಈ ಒಂದು ಕಾಮಗಾರಿಯನ್ನು ಚೆನ್ನಾಗಿಲ್ಲ, ಅದು ಇದು ಸಾಹೇಬರು ಭ್ರಷ್ಟಾಚಾರಿ ಹಂಗೆ ಅಂತ ನಿನ್ನೆ ಒಂದು ವೈರಲ್ ಮಾಡಿದ್ದಾರೆ. ನಮ್ಮ ಎನ್ ವೈ ಗೋಪಾಲಕೃಷ್ಣ ಸಾಹೇಬರು ಭ್ರಷ್ಟಾಚಾರ ರಹಿತ ರಾಜಕಾರಣಿ. ಇದು ನಾವೆಲ್ಲ ಹೇಳೋದು. ಮೊನ್ನೆ ಈ ಟಿ ವಿ ಫೈವ್ ಅವರು ಈ ಮಿನಿಸ್ಟ್ರು ವಿಚಾರದಲ್ಲಿ ಅದು ಬಂದಾಗ ಅವರು ಹೇಳಿದ್ರು, ಅವರು ಬದ್ಧತೆ ಇರುವಂಥ ರಾಜಕಾರಣಿ, ಅವರು ಭ್ರಷ್ಟಾಚಾರಿ ಥರ ರಾಜಕಾರಣಿ, ಅವರು ಕೆಲಸ ಬೇಕಾದರೆ ಗೌರ್ಮೆಂಟಿಂದ ಎಷ್ಟು ಕೋಟಿ ಆದರೂ ತಗೊಂಡೋಗಿ ಅಭಿವೃದ್ಧಿ ಮಾಡ್ತಾರೆ ಅಂತ ಇವು ನಾವೆಲ್ಲ ಹೇಳಿರೋದು, ಮುಖಂಡರು ಕಾರ್ಯಕರ್ತರಲ್ಲ. ಇದು ಟಿ ವಿ ಫೈವ್ ಅವರು ಏನು ಈ ಒಂದು ಏನು ಸೆಂಟೆನ್ಸ್ ಹೇಳಿರೋದು. ಹಾಗಾಗಿ ಅಂಥ ಅಂಥ ಒಬ್ಬ ಧೀಮಂತ ರಾಜಕಾರಣಿಯ ಮೇಲೆ ಇಲ್ಲ ಸಲ್ಲದ ಆರೋಪ ಆರೋಪ ಮಾಡ್ತಿದ್ದ ಏನು ಮಾಡುವ ಒಂದು ಕಿಡಿಗೇಡಿಗಳು ಎಂದು ಅವ್ರ ಮಾತಿಗೆ ದಯವಿಟ್ಟು ಯಾವ ಒಬ್ಬ ಕಾರ್ಯಕರ್ತರು, ನಮ್ಮ ಕ್ಷೇತ್ರದ ಜನರು ಕಿವಿ ಕೊಡಬೇಡಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.
ನನ್ನ ಹೆಸರು ಕೆ ಜಿ ಪ್ರಕಾಶ್ ಅಂತೇಳಿ, ಕುದಾಪುರ. ಈಗ ನಮ್ಮ ಕ್ಷೇತ್ರಕ್ಕೆ ಎನ್ ವೈ ಗೋಪಾಲಕೃಷ್ಣ ಸಾಹೇಬರು ಶಾಸಕರಾಗಿ ಎರಡೂವರೆ ವರ್ಷ ಆಗೈತೆ. ಎರಡೂವರೆ ವರ್ಷ ಆದಮೇಲೆ ಈಗ ಸಾಧಾರಣ ಎಷ್ಟು ಕೆಲಸ ಮಾಡಿದಾರಂದರೆ, ಎಲ್ಲಿ ಯಾವ ಊರಿಗೆ ಹೋಗ್ತಾರೋ ಅವರು ಆಕಸ್ಮಿಕವಾಗಿ ಹಬ್ಬಕ್ಕಾಗಲಿ ಒಂದು ಕಾರ್ಯಕ್ರಮಕ್ಕಾಗಲಿ ಹೋದರೂ ಕೂಡ ರಸ್ತೆ ಏನೋ ದುರಸ್ತಿ ಇದ್ದರೆ, ತಮ್ಮ ಇದನ್ನ ಬರ್ಕೊಳಪ್ಪ, ಇದನ್ನು ದುರಸ್ತಿ ಮಾಡಬೇಕು, ಕೆಲಸ ಆಗಬೇಕು ಅಂತಂದು ಈಗ ಜೋಗಿಹಟ್ಟಿ, ಮಲ್ಲೂರಟ್ಟಿ ಮತ್ತು ನಮ್ಮ ಚನ್ನಬಸನಟ್ಟಿಗೆ ಹೋಗುವ ಮಾರ್ಗದಲ್ಲಿ ರಸ್ತೆ ನಾವೀಗ ರಸ್ತೆ ಪರಿಶೀಲನೆ ಮಾಡೋಕ್ಕೆ ಇಲ್ಲಿ ಬಂದ್ವಿ ನೋಡೋಣ ಅಂತ. ಇಲ್ಲಿ ಭಾಳ ಅಚ್ಚುಕಟ್ಟಾಗಿ ಭಾಳ ಶಿಸ್ತಾಗಿ ಕೆಲಸ ಆಗೈತೆ. ಈಗ ಕೆಲವೊಂದು ಮೊನ್ನೆ
ಬಗರ್ ಹುಕುಂ ಕಮಿಟಿ ಸದಸ್ಯ ಪಿಜಿ ಬೋರನಾಯಕ ಮಾತನಾಡಿದರು. ಕಾಂಗ್ರೆಸ್ ಮುಖಂಡ ಕೆಜಿ ಪ್ರಕಾಶ್ ಮತ್ತು ಜೋಗಿಹಟ್ಟಿ ಕೆಜಿ ಮಂಜುನಾಥ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಗೌಡಗೆರೆ ಗ್ರಾಮ ಪಂಚಾಯಿತಿ ಸದಸ್ಯ ಎಸ್ಸಿ ನಾಗಪ್ಪ ಜೋಗಿಹಟ್ಟಿ, ಕೊಂಡಯ್ಯನ ಕಪಿಲೆ ಬೋರಣ್ಣ, ರೇಕಲಗೆರೆ ಅಶೋಕ್, ನಾಯಕನಹಟ್ಟಿ ಓಬಳೇಶ್ ಇತರರು ಹಾಜರಿದ್ದರು.
ಕೊಡಗೆರೆ ಗ್ರಾಮದ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು. ಈ ನಮ್ಮ ನಾಯಕನಹಟ್ಟಿಯಿಂದ ಮಲ್ಲೂರಟ್ಟಿವರೆಗೂ ತುಂಬ ಹದಗೆಟ್ಟಿತ್ತು ನಮ್ಮ ಏನು ಈ ರಸ್ತೆ. ಅದನ್ನು ನಮ್ಮ ಮಾನ್ಯ ಶಾಸಕರು ಏನು ಚುನಾವಣೆ ಬಂದಾಗ ಆಶ್ವಾಸನೆ ಕೊಟ್ಟು ಹೋಗಿದ್ರು. ಅದೇ ರೀತಿ ಇದು ಈ ದಾರಿಯಲ್ಲಿ ಬಂದು ಅವರು ನೋಡೋಗಿ ಇವತ್ತಿನ ದಿನ ಅದನ್ನು ಸ್ಯಾಂಕ್ಷನ್ ಮಾಡಿ ಏನು ಆ ಕ ರಸ್ತೆನ ಸ್ಯಾಂಕ್ಷನ್ ಮಾಡಿ ಇವತ್ತು ಪೂರ್ಣಗೊಳಿಸಿದ್ದಾರೆ. ಅದನ್ನು ಈ ಕಳಪೆ ಅಂತೇಳಿ ಯಾರೋ ಕಿಡಿಗೇಡಿಗಳು ಅದನ್ನು ಎಲ್ಲಿ ಮುಂದೆ ಇದಕ್ಕೂ ಏನು ಸ್ಟಾರ್ಟ್ ಆಗಿರೋ ಬಿಟ್ಟು ಮುಂದೆ ಮುಂದೆ ಹೋಗಿ ಅದನ್ನು ಅಲ್ಲಿ ವಿಡಿಯೋ ಮಾಡಿ ಒಂದು ಅಪ್ ಏನು ವಾಟ್ಸಪ್ ಗ್ರೂಪ್ಗಳಿಗೆ ಅಪ್ಲೋಡ್ ಮಾಡಿದ್ದಾರೆ.
ಎಕ್ಸಸ್
ನಿಜವಾಗ್ಲೂ ಇದು ಉತ್ತಮವಾದ ಗುಣಮಟ್ಟವಾದ ರಸ್ತೆ ಆಗಿದೆ. ನಮ್ಮ ಜೋಗಿ ಜೋಗಿಹಟ್ಟಿ, ಮಲ್ಲೂರಟ್ಟಿ, ಗೌಡಗೆರೆ ಎಲ್ಲ ಗ್ರಾಮಸ್ಥರು ಒಂದು ಅಭಿನಂದನೆನ ನಮ್ಮ ಶಾಸಕರಿಗೆ ಸಲ್ಲಿಸ್ತಾ ಇದ್ದಾರೆ.
ಕೆಲಸ ಸರಿಯಾಗಿಲ್ಲ, ಭಾಳ ಲೋಪದೋಷ ಆಗೈತೆ. ಇದು ಎಮ್ ಎಲ್ ಎದು ಏನೋ ಕಿಕ್ ಬ್ಯಾಗು, ಲಂಚ ಲಂಚ ತಗೊಳಂಥ ಮಂತ್ಯನ ಅಲ್ಲ, ನ್ಯಾಯ ಒದಗಿಸ್ಕೊಡೋಂಥ ಮಂತ್ಯನ ಅವ್ರದ್ದು. ಯಾವತ್ತಿದ್ರೂ ಕೂಡ ಅವರು ಧಾರಾಳವಾಗಿ ಸಣ್ಣ ಕೆಲಸಕ್ಕೆ ಅವ್ರು ಯಾವತ್ತೂ ಕೈ ಹಾಕೋದಿಲ್ಲ. ದಯವಿಟ್ಟು ಇದನ್ನು ಮುಂದೆ ನಮ್ಮ ಹೋಬಳಿ ಒಳ್ಳೆ ಕೆಲಸಗಳಾಗಬೇಕಂದ್ರೆ ಈ ಕಿಡಿಗೇಡಿಗಳು ಮಾಡಿರ್ತಕ್ಕಂಥ ಕೆಲಸಗಳನ್ನು ನಿಲ್ಲಿಸಿದರೆ ನಮಗೆ ಹೋಬಳಿಗೆ ಒಳ್ಳೆ ಕಾಮಗಾರಿಗಳಾಗ್ತವೆ. ಮೊನ್ನೆ ಇಲ್ಲೊಂದಾಯಿತು ದೇವರಟ್ಟಿ, ಎಲ್ಲಿ ಸಿದ್ಲಳ್ಳ ಅಂತೇಳಿ ಬರುತ್ತೆ, ಸುದ್ನಳ್ಳ ಅಂತ, ಸಿದ್ಲಳ್ಳ ಅಂತ, ಅಲ್ಲಿಂದ ಕೆರೆಗೆ ಒಂದು ಚಾನಲ್, ಫಿಲ್ಟ್ರ್ ಚಾನಲ್ ತಂದಿದ್ದಾರೆ. ಆ ಚಾನಲ್ ಹತ್ರ ಹೋಗಿ ವೀಡಿಯೋ ಮಾಡೋದು, ಫೋಟೋಗಳು ಹಾಕೋದು, ಇದೆಲ್ಲ ಅಧಿಕಾರಿಗಳಿಗೆ ಬ್ಲ್ಯಾಕ್ ಮೇಲ್ ಮಾಡತಕ್ಕಂಥ ಕೆಲಸ. ದಯವಿಟ್ಟು ಅಧಿಕಾರಿಗಳು ಯಾರನ್ನು ನೀವು ಏನು ಅಂಜದಲ್ಲೇ ನೀವೇನು ನೀವು ಇದು ಏನು ನೀವು ಕಾನೂನು ಕ್ರಮವಾಗಿ ಏನು ನೀವು ಈಗ ನೀವು ಜೋಗಿಹಟ್ಟಿ ರಸ್ತೆಯಲ್ಲಿ ನಾವು ನಿಂತಿದ್ದೀವಿ, ಆ ಥರ ಕೆಲಸ ಮಾಡ್ಕೊಂಡ್ರೆ ಯಾರಿಗೂ ಏನು ನೀವು ಇದು ನೀವು ತಲೆಬಾಗಂತ ಅವಶ್ಯಕತೆಯೇ ಇಲ್ಲ. ಅದರಿಂದ ದಯವಿಟ್ಟು ನೀವು ಅಧಿಕಾರಿಗಳು ಅಂತ ಕಿವಿಗೊಡದಲ್ಲೇ ನಮ್ಮ ಈ ಕಾಮಗಾರಿ ಕೆಲಸಗಳನ್ನು ನಡೆಸ್ಕೊಡ್ಬೇಕಂತ ನಮಗೆ ಎಲ್ಲರೂ ಜೋಗಿಹಟ್ಟಿ ಗ್ರಾಮಸ್ಥರು ಎಲ್ಲ ನಮ್ಮ ನಾಯಕನಹಟ್ಟಿ ಏನು ಲೀಡರ್ಸ್ ಇದ್ದಾರೋ ಎಲ್ಲರೂ ಬಂದು ಈ ವೀಕ್ಷಣೆ ಮಾಡಿದ್ದಲ್ಲಿ ಈಗ ಏನಾಗೈತಂದರೆ ಅವನು ಯಾವನ ಕಿಡಿಗೇಡಿಯನು ಹೋಗಿ ಫೋಟೋ ವಾಟ್ಸಪ್ಪಿಗೆ ಕಳಿಸಿದಾನಲ್ಲ, ಇವ್ರ ಗ್ರಾಮಸ್ಥರು ಯಾವುದೋ ಒಂದು ಪರ್ಲ್ ಹತ್ರ ಒಂದು ಅಡಿಷ್ನಲ್ ಆಗಿ ಆ ಕೆಲಸ ಮಾಡಿರ್ತಾಗ ಹೋಗಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ದಾನೆ. ನಾವು ಇವಾಗ ನಿಜವಾಗ್ಲೂ ಇಲ್ಲಿ ಕೆಲಸ ಮಾಡ್ತಿರೋದು, ಇಲ್ಲಿ ನಾವು ಮಾತಾಡ್ತಿರೋದು ಇಲ್ಲಿ ಎಲ್ಲಿ ಜೋಗಿಹಟ್ಟಿ ರೋಡ್ನಾಗೆ. ಈಗ ನಮ್ಮ ಜೋಗಿಹಟ್ಟಿ ಗ್ರಾಮಸ್ಥರು ಇದ್ದಾರೆ, ನಮ್ಮ ಗ್ರಾಮಸ್ಥರು ಇದ್ದಾರೆ, ಅವರೆಲ್ಲನೂ ಏ ಭಾಳ ಶಿಸ್ತಾಗೈತಪ್ಪ, ಅಚ್ಚುಕಟ್ಟಾಗೈತೆ, ನೀವು ಆಕಸ್ಮಿಕವಾಗಿ ಬಂದುಬಿಟ್ಟಿದ್ದೀರಿ, ಇಲ್ಲಾಂದ್ರೆ ಊರಿನ ಜನನ ಒಂದು ನೂರು ಜನ ಇನ್ನೂರು ಜನ ಕರೆಸಿ ನಾವು ಒಂದು ಹೇಳಿಕೆ ಕೊಡ್ತಿದ್ವಲ್ಲ, ನೀವು ಯಾಕೆ ಹಿಂಗೆ ಮಾಡಿದ್ರಿ ಅಂದ್ರೆ, ಇಲ್ಲ ತಮ್ಮ ಆಕಸ್ಮಿಕವಾಗಿಬಿಟ್ಟೈತೆ ಮಂಜು ಅಂತೇಳಿ ನಮ್ಮ ಎಚ್ ಬಿ ನಮ್ಮ ಸ್ನೇಹಿತರು ಮಂಜುನಾಥ್ ಅಂತೇಳಿ ಇವರು ಇದ್ದಾರೆ, ಇವರು ಅದ್ರ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತಾರೆ. ಒಂದು ಮೊನ್ನೆ ಯಾವುದೋ ಒಂದು ನಾಯಕನಹಟ್ಟಿ ಕೆರೆದು, ನಾಯಕನಹಟ್ಟಿ ಕೆರೆ ಹತ್ರ ಪಟ್ಟಣ ಪಂಚಾಯತಿದು ಏನೋ ಮಣ್ಣು ಹೊಡಿಯೋಕೆ ಪಟ್ಟಣ ಪಂಚಾಯತಿ ಕೆಲಸಕ್ಕೆ ಮಣ್ಣು ಹೊಡಿಯೋಕೆ ಹೋದರೆ ಡಿ ಎಮ್ ಜಿ ಆರಿಗೆ ಫೋನ್ ಮಾಡಿ ಕಿಡಿಗೇಡಿಗಳು ನೂರ ಒಂದು ಸರಿ ಫೋನ್ ಮಾಡಿ ಸ್ಟೇಷನಿಗೆ ಆ ಜೆ ಸಿ ಬಿನ ಟ್ಯಾಕ್ಟ್ರನ್ನ ಒಳಗೆ ಹಾಕ್ಸಿ ಇಲ್ದಿದ್ದೊಂದಲ್ಲೂ ಇದು ಮಾಡ್ತಾಯಿದ್ದಾರೆ, ಕಿಡಿಗೇಡಿಗಳು ಕೆಲಸ ಮಾಡ್ತಾಯಿದ್ದಾರೆ. ದಯವಿಟ್ಟು ಆ ಕಿಡಿಗೇಡಿಗಳಿಗೆ ಹಿಂದೆ ಯಾರೋ ಬೆಂಬಲ ಐತೆ, ಬೆಂಬಲ ಇದ್ದಿದ್ರಿಂದ ಆ ಕೆಲಸ ಮಾಡ್ತಾಯಿದ್ದಾರೆ. ದಯವಿಟ್ಟು ಯಾರನ್ನು ಈ ಜನಗಳು ಅವರಿಗೆ ಕಿವಿಗೊಡ್ದಲ್ಲೇ ನಮ್ಮ ಎಮ್ ಎಲ್ ಎ ಶಾಸಕರು ಇನ್ನೂ ಎರಡೂವರೆ ವರ್ಷಕ್ಕೆ ಇನ್ನು ಹೆಚ್ಚಿನದಾಗಿ ಕೆಲಸ ಮಾಡ್ತಾರೆ ಅಂತೇಳಿ ನಿಮಗೆಲ್ಲ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ.
ನಮ್ಮ ಯುವ ಮುಖಂಡರಿಗೆ ನಮ್ಮ ನಮಸ್ಕಾರ ಹೇಳ್ತಾ, ನಮ್ಮ ಈ ಜೋಗಿಹಟ್ಟಿ ಕಾಮಗಾರಿ ಏನಿದೆ ಇದು ಸಂಪೂರ್ಣವಾಗಿ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗಿದೆ. ನಾನು ಪ್ರತಿ ಒಂದು ದಿನನೂ ನೋಡಬೇಕಾದ್ರೆ ನಾನು ನೋಡಿದ್ದೀನಿ ಯಾವ್ಯಾವ್ದು ಎಷ್ಟೆಷ್ಟಕ್ಕೆ ಮಾಡ್ಬೇಕಂತಂತೇಳಿ ಅಳತೆ ಮುಖಾಂತರನೇ ತುಂಬ ಚೆನ್ನಾಗಾಗಿದೆ. ಅವರು ಕಾಮಗಾರಿ ಕಳಪೆ ಕಾಮಗಾರಿ ಆಗಿರೋಂಥ ಕೊಟ್ಟಿದ್ದಾರೆ. ಅದು ಏನು ಕೊಟ್ಟಿದ್ದಾರೆ ಅಂತಂದರೆ ತುಂಬ ವೆಯ್ಟ್ ಇರೋಂಥ ಗಾಡಿಗಳು ಬಂದು ಅಲ್ಲಿ ಚೆಕ್ ಡ್ಯಾಮ್ ಇದೆ, ಆ ಚೆಕ್ ಡ್ಯಾಮ್ ಹತ್ರ ರೋಡ್ ಕಿತ್ಕೊಂಡು ಹೋಗಿದೆ. ಆ ಕಿತ್ಕೊಂಡು ಹೋಗಿರೋದನ್ನು ನಾವು ಗ್ರಾಮಸ್ಥರು ನಾವು ಯಾರಿಗೆ ಈ ಕೆಲಸ ಮಾಡೋಂಥ ಒಂದು ಗುತ್ತಿಗೆದಾರರಿಗೆ ಹೇಳಿದ್ವಿ, ಇದನ್ನು ಅಡಿಷ್ನಲ್ ಆಗಿ ಮಾಡಿಕೊಡಪ್ಪ ನೀನು ಅಂತಂತ ಹೇಳಿದ್ರೆ ಹೇಳಿದಾಗ ಅವ್ರು ಮಾಡಿಕೊಟ್ಟಿದ್ದಾರೆ. ಅಡಿಷ್ನಲ್ ಮಾಡಿರೋದನ್ನ ಏನೈತೆ ಸಂಪೂರ್ಣವಾಗಿ ಕಿತ್ತು ಮಾಡೋಕ್ಕಾಗಲ್ಲ, ಅದನ್ನು ಮಾಡಿದ್ದಾರೆ, ಚೆನ್ನಾಗೇ ಮಾಡಿದ್ದಾರೆ, ಅದು ಏನು ಕಿತ್ತೋಗಿಲ್ಲ. ಅದನ್ನು ಸಮ್ ಕಾಮಗಾರಿ ಚೆನ್ನಾಗಾಗಿಲ್ಲ ಅಂತ ಹೇಳೋದು ಯಾವುದೇ ಯಾವುದೇ ರೀತಿ ನಾವು ಒಪ್ಕೊಳಲ್ಲ. ಬಂದು ಯಾವುದೇ ಅಧಿಕಾರಿಗಳಾಗಲಿ ಪಿ ಡಬ್ಲ್ಯೂ ಆಫೀಸಿಂದ ಯಾರೇ ಬಂದು ಇಲ್ಲಿಂದ ಮಲ್ಲರಟ್ಟಿವರೆಗೆ ಏನು ಈ ರೋಡ್ ಆಗಿದೆ ಇದನ್ನು ಸಂಪೂರ್ಣವಾಗಿ ಅವರು ಚೆಕ್ ಮಾಡಲಿ, ಚೆಕ್ ಮಾಡಿಬಿಟ್ಟು ಹಣ ಸಪ್ಲೈ ಮಾಡಲಿ. ಕಸ ಕಳಪೆ ಕಾಮಗಾರಿ ಆಗಿದೆ ಅಂತ ಯಾರು ತೇಜವಧ ಮಾಡಿದ್ರೆ ಅವ್ರಿಗೆ ಪನಿಷ್ಮೆಂಟ್ ಆಗಬೇಕು. ಸುಮ್ಮ ಸುಮ್ಮನೆ ತೇಜವಧೆ ಮಾಡಬಾರ್ದು. ಯಾವುದೇ ಒಂದು ಕಾಮಗಾರಿ ಹತ್ರ ಹೋಗಿ ಸುಮ್ಮ ಸುಮ್ಮನೆ ತೇಜವಧೆ ಮಾಡಬಾರ್ದು. ಅದು ಈ ಆ ಕಾಮಗಾರಿ ಆಗಿದೆಯಲ್ಲ ಅದನ್ನು ಇದನ್ನು ಚೆಕ್ ಮಾಡಲಿ, ಎಲ್ಲಿಂದ ಸ್ಟಾರ್ಟ್ ಆಗಿದೆ ಅಂತ ಫಸ್ಟ್ ಸಂಪೂರ್ಣವಾಗಿ ತಿಳ್ಕೊಂಡು ಯಾವುದನ್ನಾಗಲಿ ಮಾಹಿತಿನ ಒಂದು ಸ- ಸಾಮಾಜಿಕ ಜಾಲತಾಣಗಳಲ್ಲಿ ಬಿಡ್ಬ ಹರಿ ಬಿಡಬೇಕು. ಅದನ್ನು ತಿಳ್ಕೊಂಡಲ್ಲೇ ಏನು ಮಾಡಿರ್ತಾರೆ ಅವ್ರ ಮೇಲೆ ಕ್ರಮ ಜರುಗಲ ಅಂತ ಹೇಳ್ತಾ, ನಾನೊಬ್ಬ ಜೋಗಿಹಟ್ಟಿ ಗ್ರಾಮಸ್ಥಾಗಿ, ಯುವ ಮುಖಂಡಾಗಿ ಹೇಳ್ತಿದ್ದೀನಿ. ಈಗ ನಮ್ಮ ಜೋಗಿಹಟ್ಟಿ ಗ್ರಾಮದಿಂದ ಸ್ಟಾರ್ಟ್ ಆಗಿಬಿಟ್ಟು ಮಲ್ಲರಟ್ಟಿವರೆಗೂ ಏನು ಈ ರೋಡ್ ಆಗಿದೆ, ಅದನ್ನು ಚೆಕ್ ಮಾಡಲಿ. ಚೆಕ್ ಮಾಡಿಬಿಟ್ಟು ಅವ್ರ ಮೇಲೆ ಕ್ರಮ ಜರುಗಿಸ್ಲಿ ಅಂತ ನಾನು ಹೇಳ್ತಾ ನನ್ನ.